Hi friends, welcome to my channel. So ನಾವು ಇವತ್ತು ಕೇರಳ ಹೋಗೋಣ ಅಂತ ಹೇಳಿ ಬೇಗ ಎದ್ದು ರೆಡಿಯಾಗಿ ತಿಂಡಿ ಮಾಡಿಕೊಂಡು ಹೊರಟ್ವಿ. ಸೊ ನಾವು ಹುಣಸೂರು ಮಾರ್ಗವಾಗಿ ಗುಣ್ ಗೋಣಿಕೊಪ್ಪ ವಿರಾಜಪೇಟೆ ಕಡೆಯಿಂದ ಹೋದೋ ಫ್ರೆಂಡ್ಸ್. ವಿರಾಜಪೇಟೆ ಬಿಟ್ಟು ಕೇರಳ ಬಾರ್ಡರ್ವರೆಗೂ ಫಾರೆಸ್ಟ್ ಒಳಗಡೆ ಹೋಗಬೇಕು. ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಫಾರೆಸ್ಟ್ ಒಳಗಡೆ ತುಂಬಾ ಚೆನ್ನಾಗಿರುತ್ತೆ. ನಾವು ಕೇರಳ ಬಾರ್ಡರ್ ಹತ್ರ ಬಂದಮೇಲೆ ನಾನು ಗೂಗಲ್ ಮ್ಯಾಪ್ ಹಾಕಿದ್ದೆ. ಸೊ ನಾನು ಡೈರೆಕ್ಟು ಕಣ್ಣೂರು ಬೀಚ್ ಅಂತ ಮ್ಯಾಪ್ ಹಾಕಿದ್ದೆ. ಸೊ ಹಾಗಾಗಿ ಅದು ನಮ್ಮನ್ನ ಬೇಬಿ ಬೀಚ್ಗೆ ಕರ್ಕೊಬಂದು ಬಿಡ್ತು. ಸೊ ಇವಾಗ ನೀವು ನೋಡ್ತಿರೋ ಬೀಚ್ ಬಂದು Baby Beach ಅಂತ ಹೇಳಿ ಫ್ರೆಂಡ್ಸ್. ಸೊ ಇಲ್ಲಿ ಆಟ ಆಡೋಕ್ಕೆ ಆಗಲ್ಲ, ಯಾಕಂತಂದರೆ ಅಲೆಗಳು ಜಾಸ್ತಿ ಬರುತ್ತೆ. ವ್ಯೂ ಪಾಯಿಂಟ್ ಚೆನ್ನಾಗಿದೆ ಫ್ರೆಂಡ್ಸ್. ಮೌನ ನಿಹಾರಿಕಾ ಅಂತೂ ನೀರು ನೋಡಿದ ತಕ್ಷಣ ಆಟ ಆಡಬೇಕು ಅಂತ ಅಂದ್ಕೊಂಡು ಫುಲ್ ಸ್ಟಾರ್ಟ್ ಮಾಡಿಬಿಟ್ರು. ಅದರಲ್ಲಿ ಬಿಡಲೇ ಇಲ್ಲ, ಏಕೆಂತಂದರೆ ತುಂಬ ಅಲೆಗಳು ಜಾಸ್ತಿ ಬರ್ತಾ ಇರುತ್ತೆ. ಸೊ ನೀವೇ ನೋಡ್ಬೋದು ಎಷ್ಟು ಫಾಸ್ಟಾಗಿ ಬರ್ತಾ ಇದೆ ಅಲೆಗಳಂತ ಹೇಳಿ. ತುಂಬಾ ಚೆನ್ನಾಗಿದೆ. ಅಲ್ಲಿ ನೋಡಿ ಫಾಸ್ಟಾಗಿ ಬಂದ್ಬಿಡುತ್ತೆ ಅಲೆಗಳು. ಸೊ ನಾವು ಕೆಳಗಡೆನೇ ಇಳಿಲಿಲ್ಲ, ಮೇಲ್ಗಡೆ ಇದ್ವಿ. ಕೆಳಗಡೆ ಇದ್ದರೂ ಕೂಡ ಅದು ನಮ್ಮ ಹತ್ರವರೆಗೂ ಬರ್ತಿತ್ತು ನೀರು, ಅಷ್ಟು ಫೋರ್ಸಾಗಿ ಬರ್ತಾಯಿತ್ತು. ಗಾಳಿ ಅಂತೂ ತುಂಬಾ ಜೋರಾಗಿ ಬರ್ತಾ ಇರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ Baby Beach ಅಂತ ಹೇಳಿ. ಸೊ ಇಲ್ಲಿ ಒಳಗಡೆ ಪಾರ್ಕ್ ಕೂಡ ಇದೆ. ಇಲ್ಲಿ ನೋಡಿ, ಇಲ್ಲಿ ವ್ಯೂ ಪಾಯಿಂಟ್ ಇದೆ, ಅಲ್ಲೆಲ್ಲ ನಾವು ಹೋಗ್ಬೋದು. ಸೊ ಇವರು ಅಳ್ತಾರೆ ಅಂತ ಅಂದ್ಕೊಂಡು ನಾವು ಆ ಕಡೆ ಎಲ್ಲ ಹೋಗಲಿಲ್ಲ. ಪಾರ್ಕು ಇದೆ, ಅಲ್ಲಿಗೆ ಒಬ್ರಿಗೇನೆ ಇಪ್ಪತ್ತು ರೂಪಾಯಿ ತಗೊಳ್ತಾರೆ. ಸೊ ಬೀಚ್ ಪಾರ್ಕ್ ಅಂತ ಹೇಳಿ ಫ್ರೆಂಡ್ಸ್. ಸೊ ತುಂಬಾ ಚೆನ್ನಾಗಿದೆ. ವ್ಯೂ ಪಾಯಿಂಟ್ ಅಂತೂ ತುಂಬ ಚೆನ್ನಾಗಿದೆ, ಫೋಟೋಶೂಟ್ಗೆಲ್ಲ ಚೆನ್ನಾಗಿದೆ. ಅಲೆಗಳಂತೂ ಜಾಸ್ತಿ ಬರ್ತಿರುತ್ತೆ, ಬಟ್ ಆಟ ಆಡೋದಕ್ಕಂತೂ ಆಗಲ್ಲ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ನಾವು ಹಾಗಾಗಿ ಅಲ್ಲಿಂದ ಬೇಗ ಬಂದ್ವಿ. ಸೊ ಇವಾಗ ನಾವು ಹೋಗ್ತಿರೋ ಬೀಚ್ ಬಂದು ಡ್ರೈವಿಂಗ್ ಬೀಚ್ ಫ್ರೆಂಡ್ಸ್. ಸೊ ಇವಾಗ ಮೌನ ನೋಡ್ತಾ ಇದ್ದಾಳೆ ನೋಡಿ ಕಿಟಕಿ ಕಡೆಯಿಂದ. ಸೊ ಅಲೆಗಳು ನೋಡಿ ಎಷ್ಟು ಫಾಸ್ಟಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಕೇರಳದಲ್ಲಿ ಇದೊಂದು ಕಣ್ಣು ಕೇರಳ ಕಣ್ಣೂರಲ್ಲಿ ಡ್ರೈವಿಂಗ್ ಬೀಚ್ ಅಂತೇಳಿ ಇದೊಂದೇ ಇರೋದು ಫ್ರೆಂಡ್ಸ್. ಇನ್ನೆಲ್ಲೂ ಡ್ರೈವ್ ಮಾಡೋಕ್ಕಾಗಲ್ಲ. ತುಂಬ ಚೆನ್ನಾಗಿದೆ. ನೀರೊಳಗಡೆನೆ ಡ್ರೈವ್ ಮಾಡ್ಕೊಂಡು ಬಂದ್ವಿ. ಒಂದೂವರೆ ಕಿಲೋಮೀಟ್ರ್ ಏನೋ ಆಗುತ್ತೆ. ಸೊ ಸೊ ನೀರೊಳಗಡೆ ಡ್ರೈವ್ ಮಾಡ್ಕೊಂಡು ಬರ್ತಿದ್ರೆ ಆ ಫೀಲೇ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಇಲ್ಲೆಲ್ಲ ತುಂಬಾ ಫೇಮಸ್ ಆಗಿದೆ. ಕ ಕೇರಳದಲ್ಲಿ ಕಣ್ಣೂರು ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದು ಡ್ರೈವಿಂಗ್ ಬೀಚೇನೆ. ಸೊ ಇಲ್ಲಿ ಇದೊಂದೇ ಬೀಚಲ್ಲಿ ಅನಿಸುತ್ತೆ ನಮಗೆ ಬೀಚಲ್ಲಿ ಡ್ರೈವ್ ಮಾಡೋಕ್ಕೆ ಬಿಡೋದು, ಇನ್ನೆಲ್ಲೂ ಸುಧಾ ಬಿಡಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ನಾವು ಕೂಡ ನೀರಲ್ಲಿ ಡ್ರೈವ್ ಮಾಡ್ಕೊಂಡು ಬಂದ್ವಿ, ಚೆನ್ನಾಗಿತ್ತು. ಮೌನ ನಿಹಾರಿಕಾ ಅಂತೂ ಆಟ ಆಡೋಕೆ ಹೋಗ್ಬಿಟ್ರು, ಅವರು ಬರಲೇ ಇಲ್ಲ. ಅವ್ರಿಗೇನು ಫುಲ್ ಖುಷಿ ಆಗೋಯಿತು. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿಂದ ಅಲ್ಲಿವರೆಗೂ ಇದೆ. ಇಲ್ಲೆಲ್ಲ ಫುಲ್ ಡ್ರೈ ಇಲ್ಲಿಂದ ಡ್ರೈವ್ ಮಾಡ್ತಾನೆ ಇರ್ತಾರೆ ಫ್ರೆಂಡ್ಸ್. ನೀರೊಳಗಡೆ ಫುಲ್ ಜೋಶಲ್ಲಿ ಡ್ರೈವ್ ಮಾಡ್ತಿರ್ತಾರೆ. ಒಬ್ಬೊಬ್ಬರಂತೂ ತುಂಬಾ ಫಾಸ್ಟಾಗಿ ಬಂದುಬಿಡ್ತಾರೆ ನೀರೊಳಗಡೆನೆ. ತುಂಬಾ ಚೆನ್ನಾಗಿದೆ. ಸೊ ನಾವಂತೂ ನೀರಲ್ಲಿ ಆಟ ಆಡಿ ಅವ್ರ ಜೊತೆನೇ ನಾವು ಮಕ್ಕಳಾಗ್ಬಿಟ್ವಿ. ಸೊ ಫುಲ್ ಎಂಜಾಯ್ ಮಾಡಿದ್ವಿ. ನಿಹಾರಿಕಾ ಮೌನ ಅಂತೂ ಕೇಳೋದೇ ಬೇಡ, ಅವರಿಗಂತೂ ಫುಲ್ ಖುಷಿ ಆಗೋಯ್ತು ಫ್ರೆಂಡ್ಸ್. ನಿಹಾರಿಕಾ ಅಂತೂ ಫುಲ್ ಖುಷಿನೋ ಖುಷಿ, ಮೌನ ಅಂತೂ ನಾನು ಬರೋದೇ ಇಲ್ಲ ಅಂತ ಅಂದ್ಕೊಂಡು ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಲು. ಆ ಬಿಸಿಲಿಗೂ ಅದಕ್ಕೂ ನಮಗೆ ನೀರಲ್ಲಿದ್ದಾಗ ಬಿಸಿಲು ಅಂತ ಅನ್ನಿಸ್ಲೇ ಇಲ್ಲ. ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಸೊ ನಾವು ಮೈಸೂರಿಂದ ಇಲ್ಲಿ ಬೇಬಿ ಬೀಚ್ವರೆಗೂ ನೂರ ಎಂಬತ್ತು ಕಿಲೋಮೀಟರ್ಸ್ ಆಗುತ್ತೆ. ಸೊ ಬೇಬಿ ಬೀಚಿಂದ ಕಣ್ಣೂರು ಡ್ರೈವಿಂಗ್ ಬೀಚ್ವರೆಗೂ ಹದಿನೆಂಟು ಕಿಲೋಮೀಟರ್ಸ್ ಆಗುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಅಲೆಗಳು ಎಷ್ಟು ಫಾಸ್ಟಾಗಿ ಬರ್ತಿರುತ್ತೆ ಅಂತ ಅಂದ್ಬಿಟ್ಟು. ತು ಕೇರಳದಲ್ಲಿ ತುಂಬಾ ಬೀಚ್ ಇದೆ, ಆದರೆ ನಾವು ಬಂದಿದ್ದು ಬೇಬಿ ಬೀಚ್ ಮತ್ತು ಕಣ್ಣೂರು ಡ್ರೈವಿಂಗ್ ಬೀಚ್ ಅಂತ ಹೇಳಿ ಫ್ರೆಂಡ್ಸ್. ಸೊ ನಾವು ಒನ್ ಡೇ ಟ್ರಿಪ್ ಅಂತ ಹೇಳಿ ಬಂದಿದ್ದು. ನಾವು ಮಾರ್ನಿಂಗು ನಮಗೆ ಕೇರಳ ಬರೋವರೆಗೂ ಫೈವ್ ಅವರ್ಸ್ ಆಗೋಯಿತು. ಮತ್ತು ಇನ್ನು ಈವ್ನಿಂಗ್ ಬರಬೇಕಾದ್ರೂ ಫೈವ್ ಅವರ್ಸ್ ಆಯಿತು. ಒಟ್ಟು ಟೆನ್ ಅವರ್ಸ್ ನಾವು ಜರ್ನಿನೇ ಮಾಡಿದ್ವಿ. ಇನ್ನು ಅಲ್ಲಿ ಒಂದು two three hours full enjoy ಮಾಡಿದ್ವಿ ಫ್ರೆಂಡ್ಸ್. ಸೊ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್.